Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನೋಡ್ತಾರೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂದರೆ ನಾನು ಒಂದು ಹಸು ತೋರಿಸ್ತಾನೆ. ಅದು ಅಲ್ಲೇ ನಿಮಗೆ ಅಪ್ಡೇಟ್ ಮಾಡಿದೆ. ಅದೇ ರೀತಿ ಇವಾಗ ಅಲ್ಲೇ ಸುಮಾರು 5.5 ತಿಂಗ್ಳಿಗೆ ಹಬ್ಬ ಆಗೈತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಯಾವ ರೀತಿ ಕೆತ್ತಲು ಡ್ರೈ ಮಾಡ್ತವೆ ಅಂತ. ಈ ರೀತಿ ಡ್ರೈ ಆಗೋಕ್ಕೆ ನಾವು ಯಾವ ರೀತಿ ಇದಕ್ಕೆ ಫುಡ್ ಕೊಡಬೇಕಂತ ಇವತ್ತಿನ ವೀಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾವ ರೀತಿಯಪ್ಪ ಅಂದರೆ ಮಾಮೂಲಿ ಒಣಹುಲ್ಲು ಹಾಕಬೇಕು ಫ್ರೆಂಡ್ಸ್. ಹಸ್ರು ಹುಲ್ಲು ಮತ್ತು ಒಂದು 2 ದಿವಸ ತಿಂಡಿ ನಿಲ್ಲಿಸಿದಾಗ ಒಂದು 2 ದಿವಸ ಒಣಹುಲ್ಲು ಹಾಕ್ತಾ ಅಂದರೆ ಈ ರೀತಿ ಡ್ರೈ ಆಯ್ತದೆ. ಆಮೇಲೆ ಸಡನ್ನಾಗೂ ನಿಲ್ಲಿಸ್ಬಾರ್ದು ಫ್ರೆಂಡ್ಸ್. ಈಗ ಹಸ್ರು ಹಾಕ್ಬಿಟ್ಟು ಒಣಹುಲ್ಲು ಹಾಕ್ತವೆ ಅಂದ್ಬಿಟ್ಟು ಸಡನ್ನಾಗೂ ನಿಲ್ಲಿಸ್ಬಾರ್ದು. ಒಂದು ಒಪ್ಪತ್ತು ನಿಲ್ಲಿಸಿ ಇನ್ನೊಂದು ಒಪ್ಪತ್ತು ಹಾಲು ಕರೆದ ಮೇಲೆ ನೀವು ಆ ರೀತಿ ಒಂದು 3-4 ದಿವಸ ಕರ್ದು ಫುಲ್ಲು ಹಾಲು ಕಡಿಮೆ ಒಂದು ಅರ್ಧ ಲೀಟ್ರ್ ಆಯಿತು ಅಂದಾಗ ಹಾಲು ನಿಲ್ಲಿಸ್ಬೇಕು ಫ್ರೆಂಡ್ಸ್ ಅಂತ ಹೇಳ್ತೀನಿ. ಈಗ ಹಾಲು ಇದು ಒಂದು ಅಲ್ಲೇ ಒಂದು ಒಪ್ಪತ್ತಿಗೆ 1 ಲೀಟ್ರ್ ಕೊಡ್ತೈತೆ. ಅದು ಇನ್ನೇನು ಇವತ್ತಿನಿಂದ ನಾಳೆಯಿಂದ ಹಾಲು ಕರಿಯಲ್ಲ ಫ್ರೆಂಡ್ಸ್, ನಿಲ್ಲಿಸ್ಬಿಡ್ತೀವಿ. ಈ ರೀತಿ ಮಾಡಬೇಕು. ಆಮೇಲೆ ಇನ್ನೊಂದು ಈ ಹಸುವಿಂದು ಏನು ಮಾಡಬೇಕಪ್ಪ ಅಂದರೆ ನೋಡ್ತಾ ಈ ಕಾಲು ಏಟಾಗೈತೆ ಫ್ರೆಂಡ್ಸ್. ಅಂದರೆ ಮಳೆ ಏನೋ ಹೊಡೆದೈತೆ, ಅದರಿಂದ ಕುಂಟೈತೆ. ಅದರಿಂದ ಒಂದು ಸ್ವಲ್ಪ ಹಸುನು ವೀಕ್ ಆಗೈತೆ. ನೀವು ಕರೆಕ್ಟಾಗಿ ಅದೇ ಈ ಗಲ್ಲಿ ಇದು ಮಳೆ ಈ ಎಳ್ನೀರು ಕುಯ್ದು ಕಡ್ಡಿ ಹಾಕಿರ್ತಾರಲ್ಲ ಅಂಥ ಜಾಗಕ್ಕೆಲ್ಲ ಕಟ್ಟಾಕ್ಬೇಡಿ, ಒಳ್ಳೆ ಜಾಗಕ್ಕೆ ಕಟ್ಟಾಕಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಈ ರೀತಿ ಆದಾಗ ತುಂಬ ಕಷ್ಟ ಆಯ್ತದೆ, ಹಸುನು ಕರ್ಗೋಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.